ಅಡಿಗೆ ಅರ್ಜಿ ಎತ್ಕೊಂಡು ಹೋಗೋದೇ ಕೆಲಸ ಮಾಡ್ತಾರ ಯಾರು ಮೆಂಬರ್ ಆಗಿದ್ ನಾವು ಅಷ್ಟು ಕೆಲ್ಸ ಮಾಡ್ತ ಬಂದಿರತನೇ ಅಜ್ಜಿ ನಾನು ಓಡಾಡಿ కేస్ మినప్ప నేను ఒక ఐదేళ్ళు మెంబర్గా పనిచేసినాను ఇంకా ఇది నాకు మూనాళ్ళు ఒకరు తెలిసా ఇది ఇట్ల ఈ అవహరాలు అయినవి కొన్ని బిల్లులు చేసి అంతనో చేసుకున్నారని తెలిసా ఆట ఇంకా పీడోళ్ళ సార్ని నేను మీట్ అయితే మీట్ అయ్యాం సార్ ఇట్లా అయిపోయిందంట ఇట్లా అయింది కదంట మీరు ఇదేం మీ దీని దీన్ని క్రమం తీసుకునే పని లేదా మీరు అని చెప్పి అడిగితే అట్లే వాళ్ళు ఏం చేసిర్రీ మురుసినాడే వచ్చిర్రీ లేదో చెప్పలే మురుసినాడే వచ్చి లేదపో ఇట్లా నాలుగు నాలుగైం ఈ జనాల ముందరే ఎంత కలిసి ఉంటాడా నాలుగు ఇది పెడిపే కామ్గారి అయిపోయింది తప్ప అని చెప్పి చెప్పి రి ఇంకా దీనికి ఏం క్రమం తీసుకో లేదో వాళ్ళపైన ఎవరు దీన్ని ఆడ చేసి దీన్ని ఇచ్చేసిన్నారు వాళ్ళపైన నేను క్రమం తీసుకుంటాను వాళ్ళు వజా చేస్తాను నేను నేను సర్కారానికి తిరిగి ఆ దుడ్డు వాపసు కట్టిస్తాను కట్టించి వజా చేస్తాను అని చెప్పి ఫ్రీడ సార్ కోల్పోయా ఆ టైంకి ఏం చేసి సాయంకాలం నేను ఫోన్స్ వేస్తే ಫೋನ್ ಪಿಡು ಸರ್ ಹೇಳೋದು ಏಡೋಳಿ ನಾನೇ ಚಪ್ಪಿಣ್ಣು ಏಡೇವಾ ಇಟ್ಲ ದಿನಿಸ್ತಾರ ಮರಂತ ಉಂಟು ಚೆಪ್ಪಿ ಈ ಪೊದ್ದು ಮೇಮಂದರೂ ಉಂಟು ಕದ್ದು ವರ್ ಏಡೇತರು ವಚ ಅಂತ ಸೂಸಿ ಇದು ಎಮೋ ಇದು ಎಲಿಜಿಬಲ್ ಇದೆ ಕದ ಎಲ್ಲೆ ಜೊಳಿ ಅಡಿ ಜಯ ಒಳ್ಳಿ ಅಡಿ ಅನ್ನ ಸರ್ ಎಲಿಬಲ್ ವರ್ತಿ ಆಯ್ ಒಕೊ ಒಪ್ಪು ಎಟ್ಲು ಚೇಸ್ರಿ ಬಿಲ್ಲು ಅಂತ ಜಾಗ ಉಂಟು ಎಲ್ಲ ಎಲಿಜಿಬಲ್ ಯಾಚ್ರಿ ಅಂತ ಅಡಿದೆ ಅನ್ಸರ್ ತಪ್ಪಾಗಿದೆ ಅಂತ ಆಯೋ ಒಪ್ಪೊನೆ ಇಟ್ಲ ಪೈ ಆಟಿಂ ಇಟ್ಲೈನ ಆಟ ಇಂಗೋಕ ತಗೋಪಿಗೆ ಇಲ್ಲ ಮೆಮರ್ ಒಂದು ಕೊಡು ಪೊದ ಪೋಟಾ ತುಸ್ಕೊಪೂ ಪಿಡುವೋ ಪಿಡು ಪೋಟಾ ತುಂಬ ದಾ ಪೊದ ಟಂಪಾಲ ಎತ್ತುಕೊಚ್ಚಿ ಬಿಳಮಂಗಲ ಸ್ಟ್ಯಾಂಡ್ ಪೆಟ್ಟಿ ದಾನ್ನ ಈ ಪೊದ್ದು ಚೂಪಿಸು ಮೆಮರು ಸೇಸ ಪುನರು ಇವ ಅಲ್ಲಿ ಚೆನ್ನಿ ಮೇಮ ಅಡಿ ಆ ಗಲಾಟೆ ಇದೆ ಆಟಿಂಕ ಅಧಿಕಾರಿಲು ಕೂಡ ಎಲ್ಪಿ ಎಮ್ ಚಪ್ಪರು ಮಾಕಿ ಇಟ್ಲುಂದಪ್ಪ ಲೋ ಇಟ್ಲು ಅಂತೂ ಒಂದು ಎಲ್ಲಿಪಣ್ಣ ಅಕ್ಕ ಅಂತ ಪ್ರೂಫ್ ಅದು ಎನ್ ಅಂಬರ್ ಉಂಡ್ ಎನ್ ಅಂಬರ್ ಉಂಟು ಮೀತು ಮೀಸಲಿ ಇದು ದುಡ್ಡಿ ಬೇಕು ಶೆಡ್ ಬೇಕು ಮೇಕೆ ಶೆಡ್ ಬೇಕು ಕೇಳ್ಸ್ಕೊಳ್ಳಿ ಮೇಕೆ ಶೆಡ್ ಬೇಕು ನಿಮ್ಗೆ ವೈಯಕ್ತಿಕ ಸೌಲಭ್ಯ ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಗ್ರಾಮ ಪಂಚಾಯತಿನ ಸಂಪರ್ಕ ಮಾಡಿ ಅಲ್ಲಿ ನಿಮ್ಗೆ ಏನ್ ಸೌಲಭ್ಯ ಸಿಗುತ್ತೆ ತಗೊಳ್ಳಿ ಈಗ ನೀವು ರೈತರಿಗೋಸ್ಕರನೇ ನಮ್ಮ ಗ್ರಾಮ ಪಂಚಾಯತಿ ನರೇಗಾದಲ್ಲಿ ಎಲ್ಲಾ ಸೌಲಭ್ಯಗಳು ಇದೆ ನಿಮ್ ದನ ದೊಡ್ಡಿ ಆಗುದು ತೋಟಗಾರಿಕೆ ತಗೊಳ್ಳಿ ಯಾವುದೇ ನಮ್ಮ ಹೆಸರು ಕೆ ವಿ ಶ್ರೀರಾಮ್ ರೆಡ್ಡಿ ಅಂತ ಕನಪಲ್ಲಿ ಕುಲ್ಚೇರ್ಲ ಪಂಚಾಯಿತಿನಾಗ ಹೋಗಿ ಕುರಿಗಿಲ್ ದೊಡ್ಡಿ ಮಾಡ್ಕೊಂಡಿದ್ದೀವಿ ದನಗಳ ಗೊಡ್ಡಿನೂ ಮಾಡ್ಕೊಂಡಿದ್ದೀನಿ ಆ ಸ್ಟ್ಯಾಂಡ್ ಮಾಡಿರೋದ್ರಿಂದ ಮುಖೇಶ್ ಅವರು ಬಂದು ಎರಡು ಮೂರು ಸಾರಿ ಬಂದು ಫೋಟೋಗಳೆಲ್ಲ ತಗೊಂಡು ವ್ಯವಸ್ಥೆಗಳೆಲ್ಲ ಮಾಡಿ ಏನೇನು ಬೇಕೆಲ್ಲ ವ್ಯವಸ್ಥೆಗಳು ಕೊಟ್ಟು ಅವರಿಗೆಲ್ಲ ಇದು ಮಾಡಿ ಸುಮಾರು ಒಂದು ಹತ್ತು ಹದಿನೈದು ಸಾರಿ ತಿವಿ ಓಡಾಡಿದ್ದೀವಿ ಇಲ್ಲಿ ಮಂಡಲ ಪಂಚಾಯತಿ ಹತ್ರ ಪಿ ಡಿ ಒ ಅವರು ಕೂಡ ಅವ್ರದ್ದೇನೋ ನೋಡಿರಿ ಅವ್ರದ್ದೇನೋ ಗಮನಿಸಿ ಮಾಡಿರಿ ಅಂತ ಹೇಳ್ತಾನೆ ಅವ್ರೆ ಮಕೇಶ್ ಅವರು ನಿರಂಜಯನವರು ಅವರೆಲ್ಲ ಸೇರಿ ಒಟ್ಟುಗೂಡಿ ನಮಗೆ ಮೂರು ತಿಂಗಳಿಂದ ಇದನ್ನು ಕಿವಿಗೆ ಹಾಕ್ಕೊಂಡಿರೋ ಆಗೋಗಿದ್ದಾರೆ ಅದೇನನ್ನೋದು ಅರ್ಥವೇ ಆಗ್ತಾಯಿಲ್ಲ ಈ ಊರಾಗಿ ನೋಡಿದ್ರೆ ಹದಿನೈದು ದಿವಸದಿಂದ ಇಪ್ಪತ್ತು ದಿವಸದಿಂದ ಈಚೆ ಮಾಡಿರೋಕ್ಕೆಲ್ಲ ಬಿಲ್ ಮಾಡಿದ್ದಾರೆ ಇವಾಗ ಆಫೀಸರು ಬಂದಿದ್ದರು ಅವರೆಲ್ಲ ನೋಡಿದ್ರು ಇದೆಲ್ಲ ಮಾಡಿರೋ ತುಪ್ಪು ಅಂತೇಳಿ ನೋಡಿದ್ರು ನಮ್ಮದು ಮೂರು ತಿಂಗಳಿಂದ ನಾಲ್ಕು ತಿಂಗಳಿಂದ ಓಡಾಡಿ ಈ ಥರ ಹಿಂಸೆ ಕೊಟ್ಬಿಟ್ಟಿದ್ದಾರೆ ನಮ್ಮ ಹೆಸರು ಚಂದ್ರಶೇಖರ್ ಅಂತ ಗ್ರಾಮ ಪಂಚಾಯತಿ ಸದಸ್ಯರು ನಾವು ಈ ಹಾಲಿ ಸದಸ್ಯರಾಗಿ ನಾವು ಕೆಲಸ ಇದ್ದೇವೆ ನಾವು ಯಾವುದೇ ರೀತಿಯಲ್ಲಿ ನಾವು ತಪ್ಪು ಕಳಪೆ ಕಾಮಗಾರಿಗಳನ್ನ ನಾವು ಯಾವ ಯಾವುದೇ ರೀತಿಯಲ್ಲಿ ನಾವು ನಾವು ಇರೋ ಅವಧಿಯಲ್ಲಿ ಮಾಡಬಾರ್ದು ಒಂದು ನಿಯತ್ತಾಗಿ ಹೋಗಬೇಕು ಒಂದು ಸಮ ಒಂದು ಸಮಸ್ಯೆನ ಕ್ರಿಯೇಟ್ ಮಾಡಿ ದೊಡ್ಡದು ಮಾಡ್ಕೊಳ್ಬಾರ್ದು ಅಂಥೇಳಿ ನಾವು ಒಂದು ಒಂದು ಇದರಿಂದ ಓದ್ತಾ ಇದ್ದರೆ ಫುಲ್ ಕ್ಯಾಶ್ಟಮ್ ಕ್ರಿಯೇಟಿಂಗ್ ಮಾಡಿಕೊಂಡು ಊರಲ್ಲಿ ಇಲ್ಲಿ ಬಲ್ದಿರೋವೆಲ್ಲ ಕ್ರಿಯೇಟ್ ಮಾಡಿಕೊಂಡು ಇಲ್ಲಿ ಹೇಳ್ಕೊಂಡು ಕೆಲಸ ಮಾಡ್ದು ಮಾಡಿರೋರ್ಕ ಕೆಲಸ ಅವ್ರಿಗೆ ಬಿಲ್ ಮಾಡ್ದಿರ ಮಾಡ್ದಿರೋರ್ಕ ಬಿಲ್ ಮಾಡಿಕೊಂಡು ವ್ಯವಹಾರಗಳು ಮಾಡಿಕೊಂಡು ಈ ತಪ್ಪು ಕಲ್ಪ ಕಲ್ಪೆ ಕಾರ್ಯಕ್ರಮ ಕಾಮಗಾರಿಗಳು ಮಾಡಿರೋದಕ್ಕೆ ನಾವು ಅಧಿಕಾರಿಗಳನ್ನ ಪಿ ಡಿ ಒ ಸರ್ನ ನಮ್ಮ ಪಂಚಾಯಿತಿ ಪಿ ಡಿ ಒ ಸರ್ನ ಮತ್ತು ಎ ಡಿ ಸರ್ನ ಇಂಜಿನಿಯರ್ನ ಕರೆಸಿದ್ವಿ ಅವರು ನಮ್ಮ